ಯಾವ ಯಾವ ವಿಧಾನಸಭಾ ಕ್ಷೇತ್ರಗಳು ಯಾವ ಯಾವ ಪಾಲಿಕೆ ವ್ಯಾಪ್ತಿಗೆ? 28 ವಿಧಾನಸಭಾ ಕ್ಷೇತ್ರಗಳು 3 ಪಾಲಿಕೆಗಳ ವ್ಯಾಪ್ತಿಯಲ್ಲಿ ಹಂಚಿಕೆ. ಬೆಂಗಳೂರು ಉತ್ತರ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಎಂಎಲ್ಎ ಕ್ಷೇತ್ರಗಳು ದಾಸರಳ್ಳಿ, RR ನಗರ, ಯಶವಂತಪುರ, ಮಹಾಲಕ್ಷ್ಮಿ ಲೇಔಟ್, ಯಲಹಂಕ, ಹೆಬ್ಬಾಳ, ಯಶವಂತಪುರ ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಗೆ. ಬೆಂಗಳೂರು ಕೇಂದ್ರ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಎಂಎಲ್ಎ ಕ್ಷೇತ್ರಗಳು KR Pura, Mahadevapura, CV Raman Nagar, Gandhinagar, Rajajinagar, Shivajinagar, Malleshwaram, Sarvajna Nagar, Pulakeshi Nagar. ಇನ್ನು ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಎಂಎಲ್ಎ ಕ್ಷೇತ್ರಗಳು ಬೊಮ್ಮನಹಳ್ಳಿ, ಬೆಂಗಳೂರು ದಕ್ಷಿಣ, ಪದ್ಮನಾಭ ನಗರ, ಶಾಂತಿನಗರ, ಬಸವನಗುಡಿ, ಜಯನಗರ, ಬಿಟಿಎಂ ಲೇಔಟ್, ಆನೇಕಲ್, ಚಾಮರಾಜಪೇಟೆ, ವಿಜಯನಗರ, ಗೋವಿಂದರಾಜ್ ನಗರ ವ್ಯಾಪ್ತಿಗೆ. ಸೊ ಯಾವ ಯಾವ ವಿಧಾನಸಭಾ ಕ್ಷೇತ್ರಗಳು ಯಾವ್ಯಾವ ಪಾಲಿಕೆಗೆ ಬರುತ್ತೆ ಅಂದ್ರೆ 3 ಪಾಲಿಕೆಗಳಾಗಿ ವಿಂಗಡಣೆ ಮಾಡ್ತಾರೆ. ಬೆಂಗಳೂರು ಕೇಂದ್ರ ನಗರ ಪಾಲಿಕೆ, ಬೆಂಗಳೂರು ಉತ್ತರ ನಗರ ಪಾಲಿಕೆ, ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ. ಸೊ ಇದ್ರಲ್ಲಿ ಎಂಎಲ್ಎ ಕ್ಷೇತ್ರಗಳು ಯಾವ ಪಾಲಿಕೆಗೆ ಬರುತ್ತೆ? ಉತ್ತರದಲ್ಲಿ ನಾನು ಹೇಳ್ದಂಗೆ ದಾಸರಳ್ಳಿ, RR ನಗರ, ಯಶವಂತಪುರ, ಮಹಾಲಕ್ಷ್ಮಿ ಲೇಔಟ್, ಯಲಹಂಕ, ಹೆಬ್ಬಾಳ ಮತ್ತೆ ಯಶವಂತಪುರ ಇವೆಲ್ಲವೂ ಕೂಡ ವಿಧಾನಸಭಾ ಕ್ಷೇತ್ರ ಅಂತ ಹೇಳಿದ್ರೆ ಉತ್ತರಕ್ಕೆ ಬರುತ್ತೆ. ಇನ್ನು ಕೇಂದ್ರಕ್ಕೆ ನೋಡೋದಾದ್ರೆ KR Puram, Mahadevapura, CV Raman Nagar, Gandhinagar, Rajajinagar, Shivajinagar, Malleshwaram, Sarvajna Nagar ಹಾಗೆ ಪುಲಕೇಶಿ ನಗರ ಕೇಂದ್ರಕ್ಕೆ ಬರುತ್ತೆ, ಬೆಂಗಳೂರು ಕೇಂದ್ರಕ್ಕೆ. ಇನ್ನು ಬೆಂಗಳೂರು ದಕ್ಷಿಣಕ್ಕೆ ನೋಡೋದಾದ್ರೆ ಎಂಎಲ್ಎ ಕ್ಷೇತ್ರಗಳನ್ನ ಬೊಮ್ಮನಹಳ್ಳಿ, ಬೆಂಗಳೂರು ದಕ್ಷಿಣ, ಪದ್ಮನಾಭ ನಗರ, ಶಾಂತಿನಗರ, ಬಸವನಗುಡಿ, ಜಯನಗರ, ಬಿಟಿಎಂ ಲೇಔಟ್, ಆನೇಕಲ್ಲು, ಚಾಮರಾಜಪೇಟೆ, ವಿಜಯನಗರ, ಗೋವಿಂದರಾಜನಗರ ಇದು ಬರೋದು ಬೆಂಗಳೂರಿನ ದಕ್ಷಿಣ ನಗರ ಪಾಲಿಕೆ. ಸೊ ಈಗ ವಿಧಾನಸಭಾ ಕ್ಷೇತ್ರಗಳು ಸಹ ಚೇಂಜ್ ಆಗಿದೆ, ವಿಧಾನಸಭಾ ಕ್ಷೇತ್ರಗಳ ಚಿತ್ರಣ ಸಹ ಚೇಂಜ್ ಆಗಿದೆ. ಇಷ್ಟು ದಿನ BBMP under ಅಲ್ಲಿ ಬರ್ತಿತ್ತು, ಎಲ್ಲಾ ಕ್ಷೇತ್ರಗಳನ್ನು ಈ ತರ ಡಿವೈಡ್ ಮಾಡಿರ್ಲಿಲ್ಲ. ಈಗ 3 ನಗರ ಪಾಲಿಕೆಗಳಾಗಿ ಡಿವೈಡ್ ಮಾಡಿದ್ದಾರೆ. ಬೆಂಗಳೂರು ಕೇಂದ್ರ ನಗರ ಪಾಲಿಕೆ, ಬೆಂಗಳೂರು ಉತ್ತರ ನಗರ ಪಾಲಿಕೆ, ಬೆಂಗಳೂರು ದಕ್ಷಿಣ ನಗರ ಪಾಲಿಕೆ. ಸೊ ಈಗ ಎಲ್ಲವೂ ಕೂಡ ಚೇಂಜ್ ಆಗುತ್ತೆ. ಸೊ ಯಾವ್ಯಾವ ಕ್ಷೇತ್ರ ಬರುತ್ತೆ ಅಂದ್ರೆ ಯಾವ್ಯಾವ ಏರಿಯಾಗಳು ಯಾವ್ಯಾವ ಕ್ಷೇತ್ರಕ್ಕೆ ಬರುತ್ತೆ ಅಂತ ನಾನು 2 ಸರಿ ಹೇಳಿದ್ದೀನಿ. ಸೊ ನಿಮ್ಮ ವಿಧಾನಸಭಾ ಕ್ಷೇತ್ರಗಳು ಯಾವ ನಗರ ಪಾಲಿಕೆಗೆ ಬರುತ್ತೆ ಅಂತ. ಸೊ 3 ನಗರ ಪಾಲಿಕೆ ಇದೆ, ಅದರಲ್ಲಿ ಡಿವೈಡ್ ಅನ್ನ ಮಾಡಿದ್ದಾರೆ ಯಾವ್ಯಾವ ನಗರ ಪಾಲಿಕೆಗೆ ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಹೇಗೆ ಬರುತ್ತೆ, ಯಾವ ತರ ಬರುತ್ತೆ ಎಲ್ಲವೂ ಕೂಡ ಪಿನ್ ಟು ಪಿನ್ ಹೇಳಿದ್ದೀನಿ. ಅಂದ್ರೆ ನಾನು ಬೇಕಾದ್ರೆ ಇನ್ನೊಂದ್ಸರಿ ಸಹ ಹೇಳ್ತೀನಿ. ಬೆಂಗಳೂರು ಉತ್ತರ ನಗರ ಪಾಲಿಕೆ MLA ಕ್ಷೇತ್ರಗಳು ಅಂದ್ರೆ ಬೆಂಗಳೂರು ನಗರ ಉತ್ತರಕ್ಕೆ ಯಾವ್ದ್ಯಾವ್ದು ಬರುತ್ತೆ ಅಂದ್ರೆ Dasarahalli, RR Nagar, Yeshwanthpur, Mahalakshmi layout, Yelahanka, Hebbal, Yeshwanthpur. So again.